ಗುರು, ನಿಮ್ಮ ಹತ್ರ ₹1 ಕಾರ್ ಇದೆಯಾ?
ಬ್ಯಾಟ್ರಿಗಳು ಚಾರ್ಜ್ ಆಗಬೇಕು ಅಂದ್ರೆ ಕ್ಲಾಂಪ್ ಎರಡು ಟೈಟ್ ಆಗಿದ್ರೆ ಮಾತ್ರ ಆಗೋದು.
ಬನ್ನಿ ಸೆವೆನ್ ಹಿಲ್ಸ್ ಕಾರ್ ಶೋರೂಮ್ಗೆ, ಕಾರ್ಗಳನ್ನ ತಗೊಂಡ್ ಹೋಗ್ಬೋದು.
ಅದು ಅರ್ಥಿಂಗು ಎಲ್ಲ ಇರಬೇಕು.
ಅದು ಕೆಲವೊಂದ್ ಕಾರ್ಗಳಿಗೆ ₹1 Down ಪೇಮೆಂಟ್ ಮಾಡಿದ್ರೆ ಸಾಕು, ಕಾರ್ಗಳು ಸಿಗ್ತಾ ಇದೆ ಗುರು. ಬನ್ನಿ ಸರ್ ನ ಮಾತಾಡ್ಸೋಣ, ಯಾವ ಯಾವ ಕಾರ್ಗಳಿದೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಹೇಗಿದ್ದೀರಾ?
ಫೈನ್.
ಬನ್ನಿ ಸರ್, ಕಾರ್ಗಳು ಯಾವ ಇದೆ ಅಂತ ತೋರ್ಸ್ ಬನ್ನಿ. ಅದು ₹1 ಡೌನ್ ಪೇಮೆಂಟ್ ಮಾಡಿದ್ರೆ ಕಾರ್ಗಳು ಕೊಡ್ತಾ ಇದ್ದೀರಾ?
ಖಂಡಿತ ಮೇಡಮ್, ನಮ್ಮಲ್ಲಿ ಅವ್ರ ಸಿವಿಲ್ ಪ್ರೊಫೈಲು ಚೆನ್ನಾಗಿತ್ತು ಅಂದರೆ ಬರೀ 1 ರೂಪಾಯಿಂದ ಅವರು 10,000, 20,000, 50,000 ಎಷ್ಟು ಮಾಡಿದ್ರು ಡೌನ್ ಪೇಮೆಂಟು ನಮ್ಮಲ್ಲಿ ಲೋನ್ ಮಾಡ್ಕೊಡ್ತೀವಿ.
ಓಕೆ,
ಇನ್ ಕೇಸ್ ಅವ್ರ ಸಿವಿಲ್ ಚೆನ್ನಾಗಿಲ್ಲ ಅಂದ್ರೂ 50% ಡೌನ್ ಪೇಮೆಂಟ್ ಮಾಡಿ ಪ್ರೈವೇಟ್ ಫೈನಾನ್ಸ್ ಹಾಕೊಡ್ತೀವಿ ನಾವೇ.
ಸೂಪರ್ ಗುರು. ಕಮ್ಮಿ ರೇಟಲ್ಲಿ ಗಾಡಿ ನೋಡ್ತಾ ಇದ್ದೀರಾ ನೋಡಿ, ಝನ್ ಇದೆ ಸರ್. ಯಾವ್ದು ಸರ್ ಇದು ಮಾಡಲು?
ಮೇಡಮ್, ಇದು 2006 ಮಾಡಲು, MPFI engine, brand new tyre, mag wheel, leather seats ಎಲ್ಲ ಇದೆ. ಬರೀ 95,000 ಕೊಡ್ತಾ ಇದ್ದೀನಿ.
ಮ್ಯಾಗ್ ವೀಲ್ಸ್ ಹಾಕಿದ್ದಾರೆ. ಬರೀ 95,000ನಾ?
ಹೌದು, ಬ್ರ್ಯಾಂಡ್ ನ್ಯೂ ಟೈರ್ ಜೊತೆ ಮ್ಯಾಗ್ ವೀಲ್ ಎಲ್ಲ ಇದೆ, MPFI engine.
ವಾ ಸೂಪರ್. 95,000 ತಗೊಂಡ್ ಬನ್ನಿ, ಗಾಡಿ ತಗೊಂಡ್ ಹೋಯ್ತಾ ಇರಿ.
ಡೌನ್ ಪೇಮೆಂಟ್ ಮಾಡೋಕ್ಕೆ ಅಮೌಂಟ್ ಇಲ್ಲ ಅನ್ನೋರು ಬರೀ ₹1 ಡೌನ್ ಪೇಮೆಂಟ್ ಅಷ್ಟೇ. 2020 ಮಾಡಲು ಗ್ರಾಂಡ್ i10 Nios, 4 lakh ರೂಪಾಯಿ ಫೈನಲ್ ಮಾಡ್ಕೊಡ್ತೀನಿ, ಫುಲ್ ಲೋನ್ ಮಾಡ್ಕೊಡ್ತೀನಿ. ಬರೀ ₹1 ಡೌನ್ ಪೇಮೆಂಟ್ ಅಷ್ಟೇ.
ಗುರು, ಬರೀ ₹1 ತಗೊಂಡ್ ಬನ್ನಿ ಇಲ್ಲಿ, ಗಾಡಿ ತಗೊಂಡ್ ಹೋಯ್ತಾ ಇರಿ. ಸರ್ ಏನಿದೆ ಸರ್ ಮಾಡಲು?
ಮೇಡಮ್, ಇದು 2018 ಮಾಡಲು Renault Kwid Climber, single owner ಗಾಡಿ. ಗಾಡಿಗೆ ಅವರು ₹1 ಡೌನ್ ಪೇಮೆಂಟ್ ಮಾಡಿದ್ರು ಕೊಡ್ತೀವಿ, 50,000 ಡೌನ್ ಪೇಮೆಂಟ್ ಮಾಡಿದ್ರು ಕೊಡ್ತೀವಿ, ಫುಲ್ ಲೋನ್ ಮಾಡ್ಕೊಡ್ತೀವಿ.
ಸೂಪರ್. ಫುಲ್ ಕ್ಯಾಶ್ ತಗೊಂಡ್ ಬರ್ತೀರಾ, ಆದ್ರೂ ತಗೊಂಡ್ ಬಂದ್ ಹೋಯ್ತಾ ಇರಿ. ಈ ಗಾಡಿ ಯಾವ್ದು ಸರ್?
ಇದು 2014 ಮಾಡಲು ವ್ಯಾಗನರು. ಇದಕ್ಕೂ ಅಷ್ಟೇ, 1 ರೂಪಾಯಿಂದ ಅವರು 10,000 ಎಷ್ಟಾದ್ರು ಮಾಡಲಿ ಡೌನ್ ಪೇಮೆಂಟು, ಗಾಡಿ ಡೆಲಿವರಿ ಕೊಡ್ತೀವಿ.
ಸೂಪರ್. ನಿಮ್ ಹತ್ರ ಸಿವಿಲ್ ಇಲ್ಲ, ಬನ್ನಿ 50% ಡೌನ್ ಪೇಮೆಂಟ್ ಮಾಡಿ ಗಾಡಿಗಳ ತಗೊಂಡ್ ಹೋಯ್ತಾ ಇರಿ. ಸರ್ ಈ ಗಾಡಿ ಯಾವ್ದು ಸರ್?
ಮೇಡಮ್, ಇದು 2016 ಮಾಡಲು, second owner, diesel variant, top end.
Okay
ಬರೀ 5.5 ಲಕ್ಷ ಕೊಡ್ತೀನಿ. ಅವ್ರು ಬರೀ 50,000 ಡೌನ್ ಪೇಮೆಂಟ್ ಮಾಡಲಿ, ಫುಲ್ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಟೈರ್ ಕಂಡೀಷನ್ ನೋಡ್ಗುರು ಯಾವ ತರ ಇದೆ. ಸೊ 80-90% ಟೈರ್ ಕಂಡೀಷನ್ ಇದೆ. ಒಳಗಡೆ ಅಷ್ಟೇ ಸಕ್ಕದಾಗಿದೆ ನೋಡಿ. ಲೆದರ್ ಸೀಟ್ಸ್ ಆಗಿರ್ಬೋದು, ಸೊ ಆಮೇಲೆ ಸಿಸ್ಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಸಕ್ಕದಾಗಿದೆ. ಸೂಪರ್ ಆಗಿದೆ ಸರ್ ಗಾಡಿ ಮಾತ್ರ. ಸರ್ ಇದ್ಯಾವ್ದು ಸರ್ ರಿಟ್ಸ್ ಗಾಡಿ?
ಮೇಡಮ್, ಇದು 2015 ಮಾಡಲು, top end ZDI, mag wheel, brand new tyre, leather seats ಎಲ್ಲ ಇದೆ.
okay,
ಬರೀ ಅವ್ರ 10ರಿಂದ 50,000 ಡೌನ್ ಪೇಮೆಂಟ್ ಮಾಡಲಿ ಮೇಡಮ್, ಸಾಕು. ಬರೀ 3,80,000 ಗಾಡಿ ಕೊಡ್ತೀನಿ, ಡೀಸೆಲ್ ಟಾಪ್ ಎಂಡ್ ಮಾಡಲು.
ಸೂಪರ್. ಗಾಡಿ ಕಂಡೀಷನ್ ನೋಡ್ಬಿಡು ಯಾವ ತರ ಇದೆ, ಕಂಡೀಷನ್ ಸೂಪರ್ ಆಗಿದೆ. ಆಮೇಲೆ ಏನಪ್ಪಾ ಅಂತಂದ್ರೆ ಸೊ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ಸಕ್ಕದಾಗಿದೆ ಗಾಡಿ ಮಾತ್ರ. ನೀವು ಏನ್ ಸರ್ ನಿಮ್ ಶೋರೂಮ್ ಅಲ್ಲಿ ಜಾಸ್ತಿ ರೆಡ್ ಬ್ಯೂಟಿಗಳೇ ಇಟ್ಟಿದ್ರೆ, ಎಲ್ಲಿ ನೋಡಿದ್ರು ರೆಡ್ ಬ್ಯೂಟಿಗಳೇ ಕಾಣಿಸ್ತಾ ಇದಾವೆ.
ಹೌದು ಮೇಡಮ್, ಕಸ್ಟಮರ್ ಎಲ್ಲ ಜಾಸ್ತಿ ರೆಡ್ಡು ವೈಟೇ ಕೇಳ್ತಾರೆ. ಅದಕ್ಕೆ ಈ ಸಲ ಜಾಸ್ತಿ ರೆಡ್ಡು ವೈಟೇ ಹಾಕ್ಬಿಟ್ಟಿದೀವಿ ಸ್ಟಾಕ್ ಎಲ್ಲ ಇವಾಗ.
ಓಕೆ ಸರ್, ಇದು ಯಾವ್ದು ಸರ್ ಮಾಡೆಲ್?
ಮೇಡಮ್, ಇದು Eco Sports, diesel variant, top end, 20 ಮಾಡಲು, Eco Sports Titanium diesel variant, single owner, 2020, ಬರೀ 7.5 ಲಕ್ಷ.
Okay,
ಅವ್ರು 50,000 ಡೌನ್ ಪೇಮೆಂಟ್ ಕೊಡ್ಲಿ. ಫುಲ್ ಲೋನ್ ಮಾಡು.
ಬರೀ 7.5 ಲಕ್ಷ.
ಹಾ, ಬರೀ 7.5 ಲಕ್ಷಕ್ಕೆ ಬರೀ 50,000 ಡೌನ್ ಪೇಮೆಂಟ್ ಅಷ್ಟೇ, ಫುಲ್ ಲೋನ್ ಮಾಡ್ಕೊಡ್ತೀನಿ.
Super. Okay sir. Sir, all over Karnataka loan ಆಗುತ್ತಾ ನಮ್ಮ ವೀಕ್ಷಕರಿಗೆ?
ಖಂಡಿತ ಮೇಡಮ್, ಬೆಂಗಳೂರಲ್ಲಿ ಬಂದ್ಮೇಲೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಅವ್ರ ಸಿಬಿಲ್ ಪ್ರೊಫೈಲು ಚೆನ್ನಾಗಿದ್ರೆ 10ರಿಂದ 50,000 ಡೌನ್ ಪೇಮೆಂಟ್ ಸಾಕು. ಅವ್ರ ಸಿಬಿಲ್ ಪ್ರೊಫೈಲ್ ಚೆನ್ನಾಗಿಲ್ಲ ಅಂದ್ರೆ 50% ಡೌನ್ ಪೇಮೆಂಟ್ ಸಾಕು.
ಸೂಪರ್ ಸರ್. ಈ ಗಾಡಿ ಯಾವುದು ಸರ್?
ಇದು diesel variant, 2016 model, single owner, sun roof, top end, button start. 6.5 lakh madam, 6 lakh final ಮಾಡ್ಕೊಡ್ತೀನಿ. ಬರೀ 50,000, 1 ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ.
ಓಕೆ ಸರ್, ಏನ್ ಸರ್ ಡೀಸೆಲ್ ಗಾಡಿಗಳೇ ಜಾಸ್ತಿ ಇದಾವ ನಿಮ್ಮ ಹತ್ರ?
ನಮ್ಮಲ್ಲಿ ಎಲ್ಲ ಇವಾಗ ಬರೀ ಪೆಟ್ರೋಲ್ ಗಾಡಿಗೆ ಆಫರ್ ಕೊಡ್ತಾವ್ರೆ, ಅದಕ್ಕೆ ನಾವು ಡೀಸೆಲ್ ಗಾಡಿಗೆ ಆಫರ್ ಕೊಡ್ತಾ ಇದೀವಿ.
ಸೂಪರ್. ಈ ಗಾಡಿ ಯಾವ್ದು ಸರ್?
ಬರೀ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಕೊಡ್ತೀನಿ. 2013 ಮಾಡಲು ಆಲ್ಟೋ K10, 1,75,000 ರೂಪಾಯಿ. ಅವ್ರು ಬರೀ 10,000, 5,000 ಡೌನ್ ಪೇಮೆಂಟ್ ಮಾಡೋರು ಸಾಕು, ಮಿಕ್ಕಿದ ಫುಲ್ ಲೋನ್ ಆಗುತ್ತೆ.
ಸೂಪರ್. ಈ ಗಾಡಿ ಸರ್?
ಪೋಲೋ 2015 ಮಾಡಲು, ಬರೀ 50,000 ಡೌನ್ ಪೇಮೆಂಟ್ ಮಾಡೋರು ಸಾಕು, 4 ಲಕ್ಷ ಗಾಡಿ ಪ್ರೈಸು.
ಸರ್, ಏನ್ ಸರ್ ರೆಡ್ ಅಲ್ಲಿ ಮೂರ್ ಮೂರ್ ಸ್ವಿಫ್ಟ್ ಗಾಡಿಗಳಿದಾವೆ?
ಹೌದು ಮೇಡಮ್, ಎಲ್ಲ ಕಸ್ಟಮರು ರೆಡ್ ಜಾಸ್ತಿ ಇಷ್ಟಪಡೋದಕ್ಕೆ ನೋಡಿ ಎಲ್ಲ Swift, Eco Sports, Baleno, i20 ಎಲ್ಲ ರೆಡ್ ಕಲರೇ ಇದೆ.
ಹೌದು. okay. ಆಹಾ ಸರ್, ಏನ್ ಸರ್ ಇದ್ರ ಫ್ಯೂಚರು?
ಇದು 2007 ಮಾಡಲು, 1,95,000, brand new tyre, Android system ಎಲ್ಲ ಇದೆ.
ಓ, ಬ್ರಾಂಡ್ ನ್ಯೂ ಟೈರ್ಸ್ ಸಕ್ಕದಾಗಿದೆ ಅಲ್ಲ ಸರ್. ಸರ್, ಈ ಗಾಡಿ ಯಾವ್ದು?
ಇದು 2006 ಮಾಡಲು, ಇದು ಬರೀ 1,85,000.
ಬರೀ 1,85,000.
ಲೋನ್ ಆಗಲ್ಲ, 12ರ ಮೇಲೆ 13ರ ಮೇಲೆ ಇದ್ರೆ ಮಾತ್ರ ಲೋನು.
ಸರ್, ಈ ಗಾಡಿ ಯಾವ್ದು ಸರ್?
ಇದು 2009 ಮಾಡಲು, ZXI top end model ಇದು. 2,65,000 ರೂಪಾಯಿ, 2.5 ಲಕ್ಷ ಫೈನಲ್ ಆಗುತ್ತೆ. 2009, ಮ್ಯಾಗ್ ವೀಲು ಎಲ್ಲ ಇದೆ ನೋಡಿ.
ಸರ್, ನಮ್ ಚಾನಲ್ ಕಡೆಯಿಂದ ಬಂದ್ರೆ ಏನಾದ್ರೂ ನೆಗೋಷಿಯಬಲ್ ಆಗ್ಬೋದಾ?
ಖಂಡಿತ, 5,000 to 10,000 discount. ಅದು ನಿಮ್ಮ ಚಾನಲ್ಲು, ನಮ್ಮ ಸೆವೆನ್ ಹಿಲ್ಸ್ ಕಾರ್ಸು ಎರಡು ಸಬ್ಸ್ಕ್ರೈಬರ್ ಆಗಿದ್ರೆ.
ಸೂಪರ್. ಸರ್, ಈ ಗಾಡಿ ಯಾವ್ದು?
ಮೇಡಮ್, ಇದು 2013 ಮಾಡಲು, ಡೀಸೆಲ್ ವೇರಿಯಂಟು, VDI, 3,90,000 ಇರೋದು. ಬರೀ 3,70,000 ಕೊಡ್ತೀನಿ. ಬರೀ 70,000 ಡೌನ್ ಪೇಮೆಂಟ್ ಮಾಡಲಿ, ಮಿಕ್ಕಿದ ಫುಲ್ ಲೋನ್ ಮಾಡ್ಕೊಡ್ತೀನಿ.
ಗುರು, ಬರೀ 70,000 ಡೌನ್ ಪೇಮೆಂಟ್ ಮಾಡಿ ಈ ಗಾಡಿ ತಗೊಂಡು ಹೋಯ್ತಾ ಇರಿ ಗುರು. ಬರೀ 70,000 ಡೌನ್ ಪೇಮೆಂಟ್ ಮಾಡಿ.
ನೋಡಿ, ಯಾರೆಲ್ಲ ಡೌನ್ ಪೇಮೆಂಟ್ ಮಾಡೋಕ್ಕೆ ಅಮೌಂಟ್ ಇಲ್ಲ ಅನ್ನೋರು ಬರೀ ₹1 ಡೌನ್ ಪೇಮೆಂಟ್ ಅಷ್ಟೇ. 2020 ಮಾಡಲು ಗ್ರಾಂಡ್ i10 Nios, 4 lakh ರೂಪಾಯಿ ಫೈನಲ್ ಮಾಡ್ಕೊಡ್ತೀನಿ. ಫುಲ್ ಲೋನ್ ಮಾಡ್ಕೊಡ್ತೀನಿ. ಬರೀ ₹1 ಡೌನ್ ಪೇಮೆಂಟ್ ಅಷ್ಟೇ.
ಇದು ಯಾವ್ದು ಸರ್, ವೈಟ್ ಬ್ಯೂಟಿ?
ಮೇಡಮ್, ಇದು Hyundai i20 Elite Sports, 2017 ಮಾಡಲು, ಸಿಂಗಲ್ ಓನರು, 60,000 ಶೋರೂಮ್ ರೆಕಾರ್ಡೆಡು, 6 ಲಕ್ಷ ಇರೋದು ಸರ್. 5,70,000 ರೂಪಾಯಿ ಫೈನಲ್ ಕೊಡ್ತೀನಿ. ಬರೀ 70,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಮಿಕ್ಕಿದ ಫುಲ್ ಲೋನ್ ಮಾಡ್ಕೊಡ್ತೀನಿ.
ಇದಕ್ಕೂ ಬರೀ 70,000 ಮಾಡಿದ್ರೆ ಸಾಕಾ?
ಹೌದು.
Super sir.
Sir, ಯಾರೆಲ್ಲ ರೆನಾಲ್ಟ್ ಡಸ್ಟರ್ ಹುಡುಕ್ತಾ ಇದ್ದೀರಾ, 2014 ಮಾಡಲು, 85 PS, 20-25 kilometre mileage ಬರುತ್ತೆ. ಗಾಡಿ ನೀಟ್ ಅಂಡ್ ಕಂಡೀಷನ್ನು, ಕಸ್ಟಮರ್ ಗಾಡಿ, RC payment, brand new tyre ಇದೆ, 95% ಟೈಯರ್ ಇದೆ ಇನ್ನು. Mag wheels, interior leather seats ಎಲ್ಲ ಇದೆ. ಗಾಡಿ neat and condition, well maintain ಮಾಡಿದ್ದಾರೆ. ಬರೀ ₹1 ಖರ್ಚಿಲ್ಲ.
4.5 ಲಕ್ಷ ಗಾಡಿ ಪ್ರೈಸು. ಬನ್ನಿ, 10,000 ಹೆಚ್ಚು ಕಮ್ಮಿ ಆಗುತ್ತೆ. ಅವ್ರಿಗೆ ಲೋನ್ ಬೇಕಾ? ಒಂದು 3ರಿಂದ 4 ಲಕ್ಷ ಲೋನು ಮಾಡ್ಕೊಡ್ತೀವಿ. ನೋಡಿ, 2012 ಮಾಡಲು single owner Alto, zero down ಪೇಮೆಂಟಲ್ಲಿ ಕೊಡ್ತೀನಿ. ಬರೀ 1,70,000 ಕೊಡ್ತೀನಿ. ಬ್ರಾಂಡ್ ನ್ಯೂ ಟೈರ್ ಇದೆ, ಬ್ರಾಂಡ್ ನ್ಯೂ ಸೀಟ್ ಇದೆ ಎಲ್ಲ. ಗಾಡಿ ಸಿಂಗಲ್ ಓನರ್ ಇದೆ. 2012 model, single owner, ಬರೀ 1,70,000 ಝೀರೋ ಡೌನ್ ಪೇಮೆಂಟಲ್ಲಿ. ನೋಡಿ, ಇನ್ನೊಂದು ಆಲ್ಟೋ K10 VXI ನೋಡ್ತಾ ಇದ್ರೆ, 2014 ಮಾಡಲು, ಬರೀ 2,25,000. ಇದು ಅಷ್ಟೇ, ಝೀರೋ ಡೌನ್ ಪೇಮೆಂಟಲ್ಲಿ ಕೊಡ್ತೀನಿ. ಸರ್, ಯಾರೆಲ್ಲ ಕಡಿಮೆ ರೇಟಲ್ಲಿ ಒಳ್ಳೆ ಮೈಲೇಜ್ ಬೇಕು ಅನ್ನೋರು, 2008 ಮಾಡಲು, 2028ವರೆಗೆ FC ಇದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಬರೀ 95,000 ಕೊಡ್ತಾ ಇದ್ದೀನಿ. ಚವರ್ಲೆಟ್ ಸ್ಪಾರ್ಕು, ಇಂಟೀರಿಯರ್ ಎಲ್ಲ ನೋಡಿ ಹೆಂಗಿದೆ. 2016 ಮಾಡಲ್ ಓಮಿನಿ. ಯಾರೆಲ್ಲ ಓಮಿನಿ ಹುಡುಕ್ತಾ ಇದ್ದೀರಾ, ಸಿಂಗಲ್ ಓನರ್ ಗಾಡಿ ಇದೆ. 2.5 ಲಕ್ಷ ರೂಪಾಯಿ, 10,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಸಿಂಗಲ್ ಓನರ್ ಇದೆ ನೋಡಿ. ಬ್ರೀಜಾ VDI, 2017 ಮಾಡಲು, ಬರೀ 6.5 ಲಕ್ಷ ರೂಪಾಯಿ. ಬಂದರೆ ಮುಂದೆ ಮುಂದೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ದುಡಿಯೋರಿಗೆ ಎಲ್ಲೋ ಬೋರ್ಡ್ ಬೇಕಾ? 2015 ಮಾಡಲು, ಗಾಡಿ ನೀಟ್ ಆ್ಯಂಡ್ ಕಂಡೀಷನ್ ಇದೆ. ಡಾಕ್ಯುಮೆಂಟ್ ಒಂದು ಮಾಡ್ಕೋಬೇಕು. ಬರೀ 1,55,000 ಕೊಡ್ತೀನಿ. ಸರ್, ನೋಡಿ, ನಮ್ಮ ಹತ್ರ ಇವಾಗ ಬಂದಿರೋದೊಂದು ಸ್ವಿಫ್ಟ್ ಡಿಸೈರ್ ಇದೆ, VDI, 2010 ಮಾಡಲು, ಸೆಕೆಂಡ್ ಓನರ್ ಆಗೈತೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವೀಲ್ ಎಲ್ಲ ಹಾಕೈತೆ. ಗಾಡಿ ನೀಟ್ ಆ್ಯಂಡ್ ಕಂಡೀಷನ್ ಇದೆ. ಬರೀ 2.5 ಲಕ್ಷ ರೂಪಾಯಿ ಕೊಡ್ತೀನಿ, 10 ಮಾಡಲ್.